ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡ ರತ್ನ ಟಿವಿಗೆ ಸ್ವಾಗತ, ಸುಸ್ವಾಗತ.
ನಾನು ತಾಲೂಕಾ ಗ್ರಾಮ ಪಂಚಾಯತ್ ನೌಕರ ಸಂಘದ ಅಧ್ಯಕ್ಷನಾಗಿದ್ದು, ಇವತ್ತು ನಾವು ಮುಷ್ಕರ ಮಾಡುವ ಉದ್ದೇಶ ಏನಂತಂದ್ರೆ, ಕಾರ್ಮಿಕರಾದ ನಾಲ್ಕು ಲೇಬರ್ ಕೋಡ್ಗಳನ್ನ ಜಾರಿ ಮಾಡಬಾರದು. ಆಮೇಲೆ ಕರಡು ಅಧಿಸೂಚನೆಯಲ್ಲಿ ಮೂವತ್ತೊಂದು ಸಾವಿರ ರೂಪಾಯಿ ನಿಗದಿಪಡಿಸ್ಬೇಕಂತೇಳಿ ಇವತ್ತು ಮಾಡ್ತೀವಿ. ಹಣ ಪಿಂಚಣಿ, ಸೇವಾ ಹಿರಿತನ, ಭತ್ಯೆ ಹೆಚ್ಚಳ, ನೇಮಕಾತಿ, ಪಂಚಾಯತ್ ಒಂದು ಎಸ್ ಡಿ ಹಾಗೂ ಎರಡನೇ ನೇಮಕಾತಿ ಮತ್ತು ಆರೋಗ್ಯ ವಿಮೆ ಜಾರಿ ಮಾಡ್ಬೇಕಂತ ಮಾಡಕತ್ತೀವಿ ಇವತ್ತು. ಮತ್ತು ಸ್ವಚ್ಛ ವಾಹಿನಿಯಿಂದ ಒಡಂಬಡಿಕೆ ರದ್ದುಪಡಿಸಿ ತರಬೇತಿ ಪಡೆದ ಎಲ್ಲರಿಗೂ ಕೂಡ ಕಡ್ಡಾಯ ಕೆಲಸ ಏಳು ಸಾವಿರ ರೂಪಾಯಿ ಗೌರವಧನ ನೀಡಬೇಕಂತ ನೋಡಿ. ಆಮೇಲೆ ಸಿಂಗಲ್ ಚಾಲಕ ಪರಿಗಣಿಸಿ ಹದಿನೈದು ಸಾವಿರ ರೂಪಾಯಿ ಗೌರವಧನ ನೀಡಲು ಒತ್ತಾಯಿಸುವಂತ ಸ್ಟ್ರೈಕ್ ಮಾಡ್ತೀವಿ. ಅದ್ರ ಜೊತೆಗೆ ನಾವು ಹಲವಾರು ರೀತಿಯಾಗಿರ್ತಕ್ಕಂಥ ಸ್ಟ್ರೈಕ್ ಮಾಡಿದ್ರು ಕೂಡ ನಮ್ಗೆ ಸರ್ಕಾರದಿಂದ ಯಾವುದೇ ರೀತಿ ಸ್ಪಂದನೆ ಸಿಗ್ತಿಲ್ಲ. ನಾವು ಸ್ಟ್ರೈಕ್ ಮಾಡಿದಾಗ ಬರ್ತಾರೋ, ನಿಮ್ಗೆ ಹದಿನೈದು ಟೈಮ್ ಕೊಡ್ತಾರೋ, ಟೈಮ್ ತಗೋತೀವಿ, ಮತ್ ಬರ್ತೀವಿ. ಇದು ಹಿಂಗಾದ ಎರಡು ವರ್ಷ ಆತು. ಎರಡು ವರ್ಷ ಆದ್ರೂ ಕೂಡ ಕೇವಲ ನಮ್ಗೆ ಹದಿನೆಂಟು ಸಾವಿರ ರೂಪಾಯಿ ಹಿಡ್ಕೊಂಡು ಹನ್ನೆರಡು ಸಾವಿರ ತನಕ ದುಡ್ಕೋತ ಬಂದಿದ್ದೀವಿ. ಆದ್ರೆ ನಮ್ಮ ಮಕ್ಕಳಿಗೆ ಆಗಿರ್ಬೋದು, ಯಾರಿಗೇ ಆಗಿರ್ಬೋದು, ಯಾವುದೇ ರೀತಿಯಾದ ವೈದ್ಯಕೀಯ ವೆಚ್ಚವನ್ನು ಕೂಡ ನಮ್ಮಲ್ಲಿ ಬರ್ತಾ ಇಲ್ಲ. ಯಾಕಂದ್ರೆ ಹದಿನೆಂಟು ಸಾವಿರ ರೂಪಾಯಿದಾಗ ಇವತ್ತು ಜೀವನ ಆಗೋ ಸಾಧ್ಯನೇ ಇಲ್ಲ. ಇವತ್ತು ಪ್ರತಿಯೊಂದು ವಸ್ತುಗಳ ಬೆಲೆ ಕೂಡ ಹೆಚ್ಚಾಗ್ಬಿಟ್ಟಿದೆ. ಇವತ್ತು ಪೆಟ್ರೋಲ್ ಹಿಡ್ಕೊಂಡು ಡೀಸೆಲ್, ಸೀಮೆ ಎಣ್ಣೆ ಡೀಸೆಲ್ ಆಗಿರ್ಬೋದು, ಆಮೇಲೆ ಅಡಿಗೆ ಎಣ್ಣೆ ಕೂಡ ಹೆಚ್ಚಾಗ್ಬಿಟ್ಟೈತಿ. ಅದು ವಿಶೇಷವಾಗಿ ಹೇಳ್ಬೇಕಂತಂದ್ರ ಇವತ್ತು ಮೊಬೈಲ್ ಕರೆನ್ಸಿ ಕೂಡ ಹೆಚ್ಚಾಗ್ಬಿಟ್ಟೈತಿ. ಅಂತದ್ರೊಳಗ ನಾವು ಮೂಲಭೂತ ಸೌಕರ್ಯ ಕೂಡ ಏನಾಗೈತಪ್ಪ ಅಂದ್ರೆ ನಮಗ ಹೆಚ್ಚಾಗತೈತಿ.
ಮೂಲಭೂತ ಸೌಕರ್ಯಗಳ
ಅದಕ್ಕಾಗಿ ಇವತ್ತು ನಾವು ನಮಗ ಆದ ಮೂಲಭೂತ ಸೌಕರ್ಯ ಹೆಚ್ಚಾಗಿದೆ ಅನ್ನೋದಕ್ಕೋಸ್ಕರವಾಗಿ ಇವತ್ತು ನಮ್ಮ ಪೇಮೆಂಟ್ ಕೂಡ ಹೆಚ್ಚು ಮಾಡಿ ಅಂತ ನಾವು ಇವತ್ತು ಹೋರಾಟ ಮಾಡಾಕತ್ತೀವಿ. ಅದಕ್ಕಾಗಿ ಆ, ಇವತ್ತು ಸರ್ಕಾರ ಸ್ಪಂದನೆ ಮಾಡಿ ನಾವು ಮುಂದಿನ ದಿನಮಾನಗಳಲ್ಲಿ ಹೋರಾಟ ನಾವು ಪ್ಲಾನ್ ಮಾಡಾಕತ್ತೀವಿ. ಅದಕ್ಕಾಗಿ ಅನಿರ್ದಿಷ್ಟ ಹೋರಾಟ ಕೂಡ ಮಾಡಾಕತ್ತೀವಿ. ಅದಕ್ಕಾಗಿ ಮಾಧ್ಯಮದವರು ಕೂಡ ತಮ್ಮಿಂದ ಕೂಡ ಸರ್ಕಾರಕ್ಕೆ ನೀವು ಸ್ವಲ್ಪ ಹೇಳ್ಬೇಕಂತೇಳಿ ಒತ್ತಾಯ ಮಾಡ್ಬೇಕಂತ ನಾನು ಈ ಮೂಲಕ ತಮ್ಗೆ
ಗ್ರಾಮ ಪಂಚಾಯತ್ ನೌಕರರ ಸಂಘದ ಉಪಾಧ್ಯಕ್ಷ C I T U ಸಂಘದ ಉಪಾಧ್ಯಕ್ಷ. ಇವತ್ತಿನ ನಮ್ಮ ಹೋರಾಟ ಏನಪ್ಪಾ ಅಂತಂದ್ರೆ, ನಾವು ಹಲವಾರು ದಿನದಿಂದ ಹೋರಾಟ ಮಾಡ್ಕೊಂಡು ಬಂದೀವಿ. ಯಾಕಂದ್ರೆ ನಮ್ಮ ಆಶಯ ಮತ್ತು ಬೇಡಿಕೆಗಳನ್ನು ಸರ್ಕಾರ ಈಡೇರಿಸ್ತಾ ಇಲ್ಲ. ಇವತ್ತು ಈಗ ಇದಕ್ಕೆ ತಾನೇ ನಮ್ಮ ಉಪ ಅಧ್ಯಕ್ಷ ಹೇಳಿರ್ತಕ್ಕಂಥ ಸಂತು ನಾಯಕ್ ಅವರು ಅವ್ರು ಹೇಳಿದಂಗೆ ಇವತ್ತು ದಿನನಿತ್ಯ ನಮ್ಮ ಮೂಲಭೂತ ಒಂದು ವಸ್ತುಗಳ ಬೆಲೆನ ಸಿಕ್ಕಾಪಟ್ಟೆ ಏ- ಏರಿಕೆ ಆಗಿಬಿಟ್ಟೈತಿ. ಒಂದರಿಂದ ಮೂರು ಪಟ್ಟ ಆಗೈತಿ. ಆದ್ರೆ ನಮ್ಮ ಪೇಮೆಂಟ್ ಒಂದ ಪಟ್ಟ ಐತಿ. ಹಿಂಗಾಗಿ ನಮ್ಮ ಜೀವನ ಸಾಗಿಸಕ್ಕೆ ಬಹಳ ಕಷ್ಟ ಸಾಧ್ಯ ಆಗೈತಿ.
ದಯವಿಟ್ಟು ನಮ್ಗೆಲ್ಲರಿಗೂ ಇವತ್ತಿನ ನಾವು ಏನು ಬೇಡಿಕೆ ಅಂದವಲ್ಲ, ಕಾರ್ಮಿಕ ವಿರೋಧಿ ನಾಲ್ಕು ಲೇಬರ್ ಕೋಡ್ಗಳ ಜಾರಿ ವಿರೋಧಿಸಿ ಇವತ್ತು ಹೋರಾಟ ಮಾಡ್ತಿದ್ದಾರೆ. ಆಮೇಲೆ ಕರಡು ಅಧಿಸೂಚನೆಯಲ್ಲಿ ರೂಪಾಯಿ ಮೂವತ್ತೊಂದು ಸಾವಿರ ರೂಪಾಯಿ ನಿಗದಿಪಡಿಸಿ ಅಂತಿಮಗೊಳಿಸಬೇಕು. ಮೂರನೇದು ಪಿಂಚಣಿ ಸೇವಾ ಹಿರಿತನ ಭತ್ಯೆ ಹೆಚ್ಚಳ, ಪಂಚಾಯತ್ಗೆ ಒಂದು ಎಸ್ ಡಿ ಎ ಮತ್ತು ಎರಡನೇ ಡಿ ಒ ನೇಮಕಾತಿ ಮತ್ತು ಆರೋಗ್ಯ ವಿಮೆ ಜಾರಿಗಾಗಿ ನಾವು ಇವತ್ತು ಹೋರಾಟ ಮಾಡತ್ತಿದ್ದೀವಿ. ಆಮೇಲೆ ಸ್ವಚ್ಛ ವಾಹಿನಿಯರ ಒಡಂಬಡಿಕೆ ರದ್ದು ಮಾಡಿ ತರಬೇತಿ ಪಡೆದ ಎಲ್ಲರಿಗೂ ಕೆಲಸ ರೂಪಾಯಿ ಏಳು ಸಾವಿರದ ಐನೂರು ರೂಪಾಯಿ ಗೌರವಧನ ಕೊಡಬೇಕು. ಐದನೇ ನಮ್ಮ ಬೇಡಿಕೆ ಏನಂದ್ರೆ ಸಿಂಗಲ್ ಚಾಲಕನ ಪರಿಗಣಿಸಿ ಅವರಿಗೆ ಹದಿನೈದು ಸಾವಿರ ರೂಪಾಯಿ ಗೌರವ ರೂಪಾಯಿ ಗೌರವಧನ ನೀಡಲು ಈ ಮೂಲಕ ನಾವು ಒತ್ತಾಯ ಒತ್ತಾಯಿಸ್ತೇವೆ. ಎಲ್ಲರಿಗೂ ಧನ್ಯವಾದಗಳು.
ಹೆಸರು ರುಕ್ಮಮ್ಮ ಅಂತ, ನಾವು ಕುಂಬಾರಳ ಗ್ರಾಮ ಪಂಚಾಯತಿ. ನಾನು ಸ್ವಚ್ಛ ಡ್ರೈವರ್ ವರ್ಕ್ ಮಾಡ್ತೇನೆ. ಈ ಬೇಡಿಕೆಗಳನ್ನು ಕಾರ್ಮಿಕ ವಿರೋಧ ನಾಲ್ಕು ಲೇಬರ್ ಕೋಡ್ಗಳ ಜಾರಿ ವಿರೋಧಿಸಿ ಕೆಳಗೆ ಅಧಿಸೂಚನೆಯಲ್ಲಿ ನಲವತ್ತೈದು ಸಾವಿರದ ಗೊಳಿಸಬೇಕು. ಪಿಂಚಣಿ ಸೇವಾ ಹಿರಿತನ ಭತ್ಯೆ ಹೆಚ್ಚಳ, ಪಂಚಾಯತಿಗೆ ಒಂದು ಎಸ್ ಡಿ ಎಂ ಎರಡನೇ ನೇಮಕಾತಿ ಮತ್ತು ಆರೋಗ್ಯ ವಿಮಾ ಜಾರಿಯಾಗಿ. ಸ್ವಚ್ಛ ವಾಹಿನಿ ಸ್ವಚ್ಛ ವಾಹಿನಿಯರ ಒಡಂಬಡಿಕೆ ರದ್ದು, ತರಬೇತಿ ಪಡೆದು ಎಲ್ಲರಿಗೂ ಕಡ್ಡಾಯ ಕೆಲಸ, ಏಳು ಸಾವಿರದ ಐದುನೂರು ಗೌರವಧನ. ಸಿಂಗಂ ಚಾಲಕರನ್ನು ಪರಿಗಣಿಸಿ ಹದಿನೈದು ಸಾವಿರ ಗೌರವಧನ ಒತ್ತಾಯಿಸಿ.
ಮೂವತ್ತೊಂದು ಸಾವಿರ ವೇತನ, ಮೂವತ್ತೊಂದು ಸಾವಿರ ವೇತನ. ಏನೇ ಬರಲಿ, ಏನೇ ಬರಲಿ, ಗ್ರಾಮ ಪಂಚಾಯತಿ ನೌಕರರ ಸಂಘಕ್ಕೆ, ಗ್ರಾಮ ಪಂಚಾಯತಿ ನೌಕರರ ಸಂಘಕ್ಕೆ, ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ. ಏನೇ ಬರಲಿ, ಏನೇ ಬರಲಿ.